ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ. ಬನ್ನಿ ಸ್ನೇಹಿತರೆ, ಇವತ್ತು ಮಹಾದೇವನ ಮೂರನೇ ಜ್ಯೋತಿರ್ಲಿಂಗವಾದ ಮಹಾಕಾಳನ ಬಗ್ಗೆ ಹಾಗೂ ಅವನ ದಂತಕತೆ, ಪುರಾಣ ಕತೆ, ಆ ದೇವಾಲಯದ ವಾಸ್ತುಶಿಲ್ಪ, ವಿಶೇಷತೆ ಮುಂತಾದ ವಿಷಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಬನ್ನಿ, ತಡ ಮಾಡೋದು ಬೇಡ. ಮಹಾಕಾಳೇಶ್ವರ ಇದೊಂದು ಶಿವನ ಮೂರನೇ ಜ್ಯೋತಿರ್ಲಿಂಗ ಹಾಗೂ ಅತ್ಯಂತ ಪವರ್ಫುಲ್ ಜ್ಯೋತಿರ್ಲಿಂಗ ಇದಾಗಿದೆ ಅಂತ ಹೇಳ್ತಾರೆ. ಈ ಜ್ಯೋತಿರ್ಲಿಂಗವು ಮಧ್ಯಪ್ರದೇಶದ ಉಜ್ಜಯಿನಿಯಲ್ಲಿದೆ. ಮಹಾಕಾಳೇಶ್ವರನು ಶಿವನ ಉಗ್ರ ರೂಪ ಮತ್ತು ದೇವಿ mahakaliಯ ಪತಿ ಎಂದು ಉಲ್ಲೇಖವಿದೆ. ಇದು ಹಿಂದೂ ಧರ್ಮದಲ್ಲಷ್ಟೇ ಅಲ್ಲದೆ ಬೌದ್ಧ ಧರ್ಮದಲ್ಲಿಯೂ ಸಹ ಮಹಾಕಾಲನನ್ನು ಧರ್ಮಪಾಲ ಅಂದರೆ ಧರ್ಮ ರಕ್ಷಕ ಹಾಗೂ ಬುದ್ಧನ ಕ್ರೋಧ ಅಭಿವ್ಯಕ್ತಿ ಎಂದು ಪರಿಗಣಿಸಲಾಗಿದೆ. ಮಹಾಕಾಳನನ್ನು ಶಿವನ ಉಗ್ರರೂಪದ ಶಕ್ತಿವಾದ ಪಂಥದಲ್ಲಿ ಪ್ರಮುಖವಾಗಿ ಕಾಣಿಸಿಕೊಳ್ಳುತ್ತಾನೆ. ಮಹಾಕಾಳನಿಗೆ ಅನೇಕ ರೂಪಗಳಿವೆ ಮತ್ತು ಅವನ ವಿಗ್ರಹಗಳು ಸಾಮಾನ್ಯವಾಗಿ ಮಹಾಭಯಂಕರವಾಗಿ ಕಾಣಿಸುತ್ತವೆ. ಹೆಸರೇ ಹೇಳುವಂತೆ ಇವನು ಮಹಾಕಾಳೇಶ್ವರ, ಕಾಲಕ್ಕೆ ಅಧಿಪತಿಯಾಗಿದ್ದಾನೆ. ಮಹಾಕಾಳೇಶ್ವರದ ದೇವಾಲಯ ಉಜ್ಜಯಿನಿಯಲ್ಲಿದೆ. ಇದು 12 ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿದ್ದು ಅತ್ಯಂತ ಪ್ರಬಲವಾದ ಜ್ಯೋತಿರ್ಲಿಂಗ ಎಂಬುದಾಗಿ ಹೆಸರಾಗಿದೆ. 12 ಜ್ಯೋತಿರ್ಲಿಂಗಗಳ ಪ್ರದೇಶಗಳಲ್ಲಿ ಅತ್ಯಂತ ಪವಿತ್ರ ನಿವಾಸಗಳೆಂದು ಹೇಳಲಾಗುವ ದೇವಾಲಯ ಇದು ಆಗಿದೆ. ಇದು ಭಾರತದ ಮಧ್ಯಪ್ರದೇಶದ ರಾಜ್ಯದ ಪ್ರಾಚೀನ ನಗರವಾದ ಉಜ್ಜಯಿನಿಯಲ್ಲಿದೆ. ಈ ದೇವಾಲಯವು ಪವಿತ್ರ ನದಿ ಶರ್ಪದ ದಂಡೆಯಲ್ಲಿ ಇದೆ. ಪ್ರಧಾನ ದೇವತೆಯಾದ ಶಿವನು ಸ್ವಯಂಭೂ ಲಿಂಗ ಎಂಬುದಾಗಿ ನಂಬಲಾಗಿದೆ. ಲಿಂಗ ರೂಪದಲ್ಲಿರುವ ಶಿವನು ಇತರ ಚಿತ್ರಗಳನ್ನು ಮತ್ತು ಲಿಂಗಗಳಿಗೆ ವಿರುದ್ಧವಾಗಿ ಧಾರ್ಮಿಕವಾಗಿ ಸ್ಥಾಪಿಸಲ್ಪಟ್ಟ ಮತ್ತು ಮಂತ್ರಶಕ್ತಿಯಿಂದ ತುಂಬಿಸಲ್ಪಟ್ಟ ಇತರ ಚಿತ್ರಗಳು ಮತ್ತು ಲಿಂಗಗಳಿಗೆ ವಿರುದ್ಧವಾಗಿ ತನ್ನೊಳಗಿಂದಲೇ ಶಕ್ತಿಯನ್ನು ಪ್ರವಾಹವನ್ನು ಪಡೆಯುತ್ತಾನೆ ಎಂಬುದಾಗಿ shivapuranaಗಳಲ್ಲಿ ಉಲ್ಲೇಖವಾಗಿದೆ. ಸ್ನೇಹಿತರೆ, ಹರಿದ್ವಾರ, ಪ್ರಯಾಗಗಳಲ್ಲಿ 12 ವರ್ಷಕ್ಕೊಮ್ಮೆ ಕುಂಭಮೇಳ ತುಂಬ ಜೋರಾಗಿ ಇಲ್ಲಿಯೂ ಕೂಡ ನಡೆಯುತ್ತದೆ. ಲಕ್ಷಾಂತರ ಜನರು ಇಲ್ಲಿ ಸೇರುತ್ತಾರೆ. ಚಿತ್ರಾ ನದಿಯಲ್ಲಿ ಸ್ನಾನ ಮಾಡಿ ತರ್ಪಣ ಕೂಡವನ್ನು ಕೊಡುತ್ತಾರೆ. ನದಿಯ ಸ್ನಾನ ಘಟ್ಟಗಳು ವಿಶಾಲವಾಗಿ ಚೆನ್ನಾಗಿವೆ. ಸಮುದ್ರ ಮಂಥನ ಕಾಲದಲ್ಲಿ ಹುಟ್ಟಿದ ಅಮೃತ ಬಿಂದುಗಳು ಈ 4 ಸ್ಥಳಗಳಲ್ಲಿ ಬಿದ್ದಿದ್ದರಿಂದ ಪರ್ವಕಾಲಗಳಲ್ಲಿ ಈ ನದಿಗಳಲ್ಲಿ ಸ್ನಾನ ಮಾಡುವುದರಿಂದ ಮುಕ್ತಿ ದೊರೆಯುವುದೆಂದು ಭಕ್ತರು ನಂಬುತ್ತಾರೆ. ದೇಶದ ನಾನಾ ಭಾಗಗಳಿಂದ ಭಕ್ತರು ಹಾಗೂ ವಿದೇಶಿಗರು ಬಂದು ಕುಂಭಮೇಳದಲ್ಲಿ ಭಾಗವಹಿಸಿ ಇಲ್ಲಿ ಪವಿತ್ರ ಸ್ನಾನವನ್ನು ಮಾಡುತ್ತಾರೆ. ಸ್ನೇಹಿತರೆ, ಈ Mahakaleshwar jyothirlinga ವಿಶಾಲವಾದ ಆವರಣದಲ್ಲಿ ಅದಕ್ಕೆ ಬಹಳ ಎತ್ತರವಾದ ಗೋಪುರವೂ ಕೂಡ ಇದೆ. ಮಹಾಕಾಳೇಶ್ವರ ದೇವಾಲಯದಲ್ಲಿ ಅನೇಕ ದೇವದೇವತೆಗಳ ಮೂರ್ತಿಗಳಿವೆ. ದುರ್ಗಾ, ಅನ್ನಪೂರ್ಣೆ, ಗಣಪತಿ, ಕಾರ್ತಿಕ ಮೊದಲಾದ ವಿಗ್ರಹಗಳಿವೆ. ಹಾಗೆ ಸ್ವಲ್ಪ ದೂರ ಗರ್ಭಗುಡಿಯು ಕೂಡ ಇದೆ. ಗರ್ಭಗುಡಿಯಲ್ಲಿ ಮಹಾಕಾಳೇಶ್ವರನ ಚಿಕ್ಕದಾದ ಸ್ವಯಂ ಅಭಿಷೇಕ ಮಾಡಿ ಪೂಜೆ ಮಾಡಬಹುದಾಗಿದೆ. ಶಿವಲಿಂಗವನ್ನು ಸ್ಪರ್ಶಿಸಿ ಪುಣ್ಯವನ್ನು, ಆನಂದವನ್ನು ಪಡೆಯಬಹುದು. ಎರಡು ನಂದಾದೀಪಗಳು ನಿರಂತರವಾಗಿ ಗರ್ಭಗುಡಿಯಲ್ಲಿ ಉರಿಯುತ್ತಿರುತ್ತವೆ ಎಂದು ಹೇಳುತ್ತಾರೆ. ಈ ಮಹಾಕಾಲನ ಬಗ್ಗೆ ವಿವಿಧ ಪುರಾಣಗಳಲ್ಲಿ ಸ್ಪಷ್ಟವಾಗಿ ವಿವರಿಸಲಾಗಿದೆ. ಕಾಳಿದಾಸನಿಂದ ಪ್ರಾರಂಭಿಸಿ ಅನೇಕ ಸಂಸ್ಕೃತ ಕವಿಗಳು ಸಹ ಈ ದೇವಾಲಯವನ್ನು ಭಾವನಾತ್ಮಕ ಪದಗಳಿಂದ ಸ್ತುತಿಸಿದ್ದಾರೆ. ಈ ಮಹಾಕಾಳನು ಉಜ್ಜಯಿನಿಯ ವಿಶಿಷ್ಟ ದೇವತೆ ಎಂದು ಪರಿಗಣಿಸಲಾಗುತ್ತದೆ. ಕಾಲನ ಪ್ರಧಾನ ದೇವತೆ ಶಿವನು ತನ್ನ ಎಲ್ಲ ವಿಭವದಿಂದ ಉಜ್ಜಯಿನಿಯಲ್ಲಿ ಶಾಶ್ವತವಾಗಿ ಆಳ್ವಿಕೆ ನಡೆಸುತ್ತಾನೆ. ಆಕಾಶಕ್ಕೆ ಮೇಲೆತ್ತಿರುವ ಅದರ ಶಿಖರ ಆಕಾಶದ ವಿರುದ್ಧ ಭವ್ಯ ಭಾಗವಾದ ಮುಂಭಾಗದ ಮಹಾಕಾಳೇಶ್ವರ ದೇವರು ತನ್ನ ಭವ್ಯತೆಯಿಂದ ಆದಿ ಸ್ವರೂಪ, ವಿಸ್ಮಯ ಮತ್ತು ಭಕ್ತಿಯನ್ನು ಹುಟ್ಟು ಹಾಕುತ್ತದೆ. ಇಂತಹ ಪವಿತ್ರ ಮಹಾಕಾಳೇಶ್ವರನ ಬಗ್ಗೆ ಒಂದು ದಂತಕಥೆ ಇದೆ. ಅದೇನೆಂದರೆ, ಪುರಾಣಗಳ ಪ್ರಕಾರ ಉಜ್ಜಯಿನಿ ನಗರವನ್ನು ಆವಂತಿಕ ನಗರ ಎಂದು ಕರೆಯಲಾಗುತ್ತಿತ್ತು. ಪುರಾಣಗಳಲ್ಲಿ ಆವಂತಿಕವು ಭಕ್ತಿ ಮತ್ತು ಸುಂದರತೆಗೆ ಬಹು ಹೆಸರಾಗಿತ್ತು. ಹಾಗೂ ಇಲ್ಲಿ ಚಂದ್ರಸೇನನೆಂಬ ಶಿವನ ಧರ್ಮನಿಷ್ಠ ಭಕ್ತ ಆಳ್ವಿಕೆಯನ್ನು ನಡೆಸುತ್ತಿದ್ದನು. ಚಂದ್ರಸೇನನಿಗೆ ಮಣಿಭದ್ರ ಎನ್ನುವ ಸ್ನೇಹಿತನಿದ್ದನು. ಒಮ್ಮೆ ಮಣಿಭದ್ರನು ತನ್ನ ಸ್ನೇಹದ ಪ್ರತೀಕವಾಗಿ ಚಂದ್ರಶೇಖರರಿಗೆ ಚಿಂತಾಮಣಿ ಎನ್ನುವ ಪವಿತ್ರ ಮಣಿಯನ್ನು ನೀಡಿದನು. ರಾಜ ಚಂದ್ರಶೂರನು ತನ್ನ ಸ್ನೇಹಿತ ಕೊಟ್ಟ ಉಡುಗೊರೆ ಎಂದು ಕುತ್ತಿಗೆಗೆ ಅದನ್ನು ಹಾಕಿಕೊಳ್ಳುತ್ತಾನೆ. ಚಂದ್ರಸೇನನು ಆ ಮಣಿಯನ್ನು ಕೊರಳಲ್ಲಿ ಧರಿಸುತ್ತಿದ್ದಂತೆ ಆತನ ಅರಮನೆಯು ಪ್ರಕಾಶಮಾನವಾಗಿ ಹೊಳೆಯಲಾರಂಭಿಸುತ್ತದೆ ಮತ್ತು ರಾಜನ ಖ್ಯಾತಿ ಹೆಚ್ಚಾಗತೊಡಗಿತು. ರಾಜನ ಖ್ಯಾತಿ ಹೆಚ್ಚುತ್ತಿರುವುದರಿಂದ ಅವನ ಕೊರಳಲ್ಲಿದ್ದ ಮಣಿಯ ಮಹತ್ವವನ್ನು ಅರಿತ ಇತರ ರಾಜರುಗಳು ಅದನ್ನು ತಮ್ಮದಾಗಿಸಿಕೊಳ್ಳಬೇಕೆಂದು ಪ್ರಯತ್ನಿಸುತ್ತಾರೆ. ಆದರೆ ಚಂದ್ರಶೇಯನು ಆ ಮಣಿಯನ್ನು ಅತ್ಯಂತ ಪ್ರಿಯವಾಗಿದ್ದರಿಂದ ಅವನು ಯಾರಿಗೂ ಕೂಡ ನೀಡಲು ಮುಂದಾಗಲಿಲ್ಲ. ಇದರಿಂದ ಕೋಪಗೊಂಡ ಇತರ ರಾಜರುಗಳು ಅವನಿಂದ ಆ ಮಣಿಯನ್ನು ಕಿತ್ತುಕೊಳ್ಳಲು ಒಬ್ಬರಾದರ ಮೇಲೆ ಒಬ್ಬರಂತೆ ಯುದ್ಧವನ್ನು ಸಾರುತ್ತಾರೆ. ಇದರಿಂದ ಬೇಸರಗೊಂಡ ರಾಜ ಚಂದ್ರಶೂರನು ಮಣಿಯನ್ನು ಉಳಿಸಿಕೊಳ್ಳಲು ಭಾಗದ ಆಶ್ರಯದಲ್ಲಿ ಧ್ಯಾನವನ್ನು ಆರಂಭಿಸುತ್ತಾನೆ. ಆಗ ಸ್ವತಃ ಮಹಾಕಾಳನೇ ಈ ರಾಜನನ್ನು ಬದುಕಿಸಿದನು ಎಂಬುದಾಗಿ ಉಲ್ಲೇಖವಿದೆ. ಸ್ನೇಹಿತರೆ, ಮಹಾಕಾಳ ಎಂಬುದು ಮಹಾಶ್ರೇಷ್ಠ ಮತ್ತು ಕಾಲ, ಸಮಯ ಅಥವಾ ಸಾವು ಎಂಬ ಸಂಸ್ಕೃತ ಪದಗಳ ಬಹುಪ್ರೀತಿ ಅರ್ಥವಾಗಿದೆ. ಹಾಗೆ ಶಕ್ತಿ ಸಂಗಮ ತಂತ್ರದ ಪ್ರಕಾರ ಮಹಾಕಾಳಿಯ ಪತ್ನಿ ಅತ್ಯಂತ ಭಯಾನಕಳು. ಮಹಾಕಾಳನಿಗೆ 4 ತೋಳುಗಳು, 3 ಕಣ್ಣುಗಳು ಮತ್ತು 10 ಮಿಲಿಯನ್ ಕಪ್ಪು ಬೆಂಕಿಯ ಹೊಳಪು ಇದೆ ಎಂಬುದಾಗಿ ಹೇಳಲಾಗುತ್ತದೆ. 8 ದಹನ ಸ್ಥಳಗಳ ಅಂದರೆ ಸ್ಮಶಾನ ಮಧ್ಯದಲ್ಲಿ ವಾಸಿಸುತ್ತಾನಂತೆ ಇವನು. ಅವನು 8 ಮಾನವ ತಲೆಬುರುಡೆಗಳಿಂದ ಅಲಂಕರಿಸಿದ್ದಾನಂತೆ. 5 ಶವಗಳ ಮೇಲೆ ಕುಳಿತಿದ್ದಾನಂತೆ. ಅವನ ಕೈಯಲ್ಲಿ ತ್ರಿಶೂಲ ಹಾಗೂ ಡಮರುಗ, ಕತ್ತಿ, ಕುಡುಗೋಲು ಹಿಡಿದಿದ್ದಾನೆ. ಅವನು ದಹನ ಸ್ಥಳದಿಂದ ಬಂದ ಬೂದಿಯಿಂದ ಅಲಂಕರಿಸಲ್ಪಡುತ್ತಾನೆ ಮತ್ತು ಜೋರಾಗಿ ಕಿರುಚುವ ರಣಹದ್ದುಗಳು ಮತ್ತು ನರಿಗಳಿಂದ ಸುತ್ತುವರಿದಿದ್ದಾನೆ. ಅವನ ಪಕ್ಕದಲ್ಲಿ ಅವನ ಪತ್ನಿ ಇದ್ದಾಳೆ. ಇದನ್ನು ಕಾಳಿ ಎಂಬುದಾಗಿ ಸಂಕೇತಿಸಲಾಗುತ್ತದೆ. ಸ್ನೇಹಿತರೆ, ಮಹಾಕಾಳ ಮತ್ತು mahakali ಇಬ್ಬರು ಬ್ರಹ್ಮನ ಅಂತಿಮ ವಿನಾಶಕಾರಿ ಶಕ್ತಿಯನ್ನು ಪ್ರತಿನಿಧಿಸುತ್ತಾರಂತೆ ಮತ್ತು ಅವರು ಯಾವುದೇ ನಿಯಮಗಳು ಅಥವಾ ನಿಯಮಗಳಿಂದ ಸೀಮಿತವಾಗಿಲ್ಲ. ಅವರು ಸಮಯ, ಸ್ಥಳವನ್ನು ತಮ್ಮೊಳಗೆ ಕರಗಿಸಿಕೊಳ್ಳುವ ಶಕ್ತಿಯನ್ನು ಕೂಡ ಹೊಂದಿದ್ದಾರಂತೆ ಮತ್ತು ಬ್ರಹ್ಮಾಂಡದ ವಿಸರ್ಜನೆಯ ಸಮಯದಲ್ಲಿ ಶೂನ್ಯವಾಗಿ ಅಸ್ತಿತ್ವದಲ್ಲಿರುತ್ತಾರಂತೆ. ಪ್ರತಿಕಲ್ಪದ ಕೊನೆಯಲ್ಲಿ ಬ್ರಹ್ಮಾಂಡ ವಿಸರ್ಜನೆಗೆ ಅವರ ಜವಾಬ್ದಾರಿಯಾಗಿರುತ್ತಾರೆ. ಇತರ ದೇವರುಗಳು, ದೇವತೆಗಳು ಮತ್ತು ತ್ರಿಮೂರ್ತಿಗಳು ಸಹ ಹಾಗೆ ಮಾಡಲು ವಿಫಲವಾದಾಗ ಅವರು ದೊಡ್ಡ ದುಷ್ಟರು ಮತ್ತು ಮಹಾರಾಕ್ಷಸರನ್ನು ನಾಶ ಮಾಡುವ ಜವಾಬ್ದಾರಿಯನ್ನು ಹೊಂದಿರುತ್ತಾರೆ. ಮಹಾಕಾಳ ಮತ್ತು mahakali ಪುರುಷರು ಮತ್ತು ಮಹಿಳೆಯರು, ಮಕ್ಕಳು, ಪ್ರಾಣಿಗಳು, ಪ್ರಪಂಚದ ಇಡೀ ವಿಶ್ವವನ್ನು ಕರುಣೆಯಿಲ್ಲದೆ ನಾಶ ಮಾಡುತ್ತಾರೆ. ಏಕೆಂದರೆ ಅವರು ಏಕೀಕೃತ ರೂಪದಲ್ಲಿ ಕಾಲ ಅಥವಾ ಕಾಲ ಮತ್ತು ಕಾಲವು ಯಾವುದಕ್ಕೂ ಬಂಧಿಸಲ್ಪಟ್ಟಿಲ್ಲ ಮತ್ತು ಕಾಲವು ಕರುಣೆಯನ್ನು ಸಹ ತೋರಿಸುವುದಿಲ್ಲ ಅಥವಾ ಯಾವುದಕ್ಕೂ ಅಥವಾ ಯಾರಿಂದಲೂ ಕಾಯುವುದಿಲ್ಲ. ಮಹಾಕಾಳನು ಸಾಮಾನ್ಯವಾಗಿ ನೀಲಿ ಅಥವಾ ಕಪ್ಪು ಬಣ್ಣದಲ್ಲಿ ಚಿತ್ರಿಸಲಾಗುತ್ತದೆ. ಎಲ್ಲ ಬಣ್ಣಗಳು ಹೀರಿಕೊಂಡು ಕಪ್ಪು ಬಣ್ಣಗಳಲ್ಲಿ ಕರಗುವಂತೆ ಎಲ್ಲ ಹೆಸರುಗಳು ಮತ್ತು ರೂಪಗಳು ಮಹಾಕಾಲನ ಹೆಸರಲ್ಲಿ ಕರಗುತ್ತವೆಯಂತೆ. ಇದು ಅವನ ಸರ್ವವ್ಯಾಪಿ ಸಮಗ್ರ ಸ್ವಭಾವವನ್ನು ಸಂಕೇತಿಸುತ್ತದೆ. ಕಪ್ಪು ಬಣ್ಣವು ಬಣ್ಣದ ಸಂಪೂರ್ಣ ಅನುಪಸ್ಥಿತಿಯನ್ನು ಪ್ರತಿನಿಧಿಸುತ್ತದೆ ಮತ್ತು ಈ ಸಂದರ್ಭದಲ್ಲಿ ಅದು ಮಹಾಕಾಲನ ಸ್ವರೂಪವನ್ನು ಅಂತಿಮ, ಅಥವಾ ಸಂಪೂರ್ಣ ವಾಸ್ತವವೆಂದು ಸೂಚಿಸುತ್ತದೆಯಂತೆ. ಈ ತತ್ವವನ್ನು ಸಂಸ್ಕೃತದಲ್ಲಿ ನಿರ್ಗುಣ ಎಂಬುದಾಗಿ ಕರೆಯಲಾಗುತ್ತದೆ. ಎಲ್ಲ ಗುಣಮಟ್ಟ ಮತ್ತು ರೂಪಗಳನ್ನು ಮೀರಿ ಮತ್ತು ಇದನ್ನು ಎರಡು ವ್ಯಾಖ್ಯಾನಗಳಲ್ಲಿ ನಿರೂಪಿಸಲಾಗಿದೆಯಂತೆ. ಇಂಥ ಮಹಾಕಾಳನಿಗೆ ಪ್ರತಿದಿನ 5 ಬಾರಿ ಭಸ್ಮಾರತಿಯನ್ನು ನಡೆಯುತ್ತದೆಯಂತೆ. ಈ ಆರತಿ ಬಹು ವಿಶೇಷವಾದದ್ದು ಎಂದು ಹೇಳಲಾಗುತ್ತದೆ. ಸ್ನೇಹಿತರೆ, ಈ ದೇವಾಲಯದ ಇನ್ನೊಂದು ವಿಶೇಷತೆ ಏನೆಂದರೆ ದೇವರಿಗೆ ಅರ್ಪಿಸಿದ ಹೂವು ಪತ್ರೆಗಳನ್ನು ತೊಳೆದು ಪುನಃ ಉಪಯೋಗಿಸುತ್ತಾರಂತೆ. ದೇವಾಲಯದ ಬಾಗಿಲಲ್ಲಿ ಹೂ ಪತ್ರೆ ಮಾರುವವರಿಗೆ ಬಹಳ ಅನುಕೂಲವಾಗಿದೆಯಂತೆ. Mahakaleshwar jyothirlinga ದ ದರ್ಶನದಿಂದ ಅಕಾಲ ಮೃತ್ಯು, ಅಪಮೃತ್ಯು ಭಯವಿಲ್ಲವೆಂದು ಮುಕ್ತಿ ದೊರೆಯುವುದೆಂದು ಭಕ್ತರ ನಂಬಿಕೆಯಾಗಿದೆ. ಶ್ರಾವಣ ಮಾಸದಲ್ಲಿ ಇಲ್ಲಿ ದೊಡ್ಡ ಜಾತ್ರೆಯು ಕೂಡ ನಡೆಯುತ್ತದೆಯಂತೆ. ಸ್ನೇಹಿತರೆ, ಹೀಗೆ ಶಿವನ 12 ಜ್ಯೋತಿರ್ಲಿಂಗಗಳಲ್ಲಿ ಅತ್ಯಂತ ಪ್ರಬಲವಾದ ಜ್ಯೋತಿರ್ಲಿಂಗ ಶ್ರೀ Mahakaleshwar jyothirlinga. ಈ ಜ್ಯೋತಿರ್ಲಿಂಗದ ಪೂಜಿಸುವುದರಿಂದ ಅಪಮೃತ್ಯು, ಅಕಾಲ ಮರಣ ಇಂಥವುಗಳಿಂದ ದೂರವಾಗಬಹುದು ಅಂತ ಹೇಳಲಾಗುತ್ತದೆ. ಸ್ನೇಹಿತರೆ, ಹೀಗೆ ಮೂರನೇ ಜ್ಯೋತಿರ್ಲಿಂಗವಾದ ಮಹಾಕಾಳನ ಬಗ್ಗೆ ಹಲವು ವಿಶೇಷತೆಗಳು ಹಾಗೂ ದೇವಸ್ಥಾನದ ವಾಸ್ತುಶಿಲ್ಪ ದಂತಕತೆ ಮುಂತಾದ ವಿಚಾರಗಳನ್ನು ತಿಳಿದುಕೊಂಡೆವು. ಸ್ನೇಹಿತರೆ, ಇಲ್ಲಿಗೆ ಈ ಮಹಾಕಾಳನ ಪುರಾಣ ಕಥೆಯು ಮುಕ್ತಾಯವಾಯಿತು. ನಿಮಗೆ ಆ ಮಹಾಕಾಳೇಶ್ವರ ಹಾಗೂ mahakaliಯ ಅನುಗ್ರಹ ನಿಮ್ಮ ಕುಟುಂಬದ ಮೇಲಿರಲಿ ಎಂದು ಕೇಳಿಕೊಳ್ಳುತ್ತಾ ಈ ಮಹಾಕಾಳೇಶ್ವರ ಪುರಾಣ ಕಥೆಯನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮಗೆ ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ. ಜೈ ಮಹಾಕಾಳ್, ಜೈ mahakali, ಬಂ ಬಂ ಭೋಲೆನಾಥ್.